ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಕಾರ್ತಿಕ ಮಾಸದ ಆಚರಣೆ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳ್ಕೊತಾ ಇದ್ದೀರಾ, ಹಾಗೆ ತುಳಸಿ ಹಬ್ಬಕ್ಕೂ ಕೂಡ ತಯಾರಿನ ಮಾಡ್ಕೋತಾ ಇದ್ದೀರಾ. ಈ ಮಧ್ಯದಲ್ಲಿ ಈ ಒಂದು ದೀಪಾರಾಧನೆ ಬಗ್ಗೆ ನಿಮಗೆ ತಿಳಿಸ್ಲೇಬೇಕು, ಹಾಗಾಗಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಮುನ್ನೂರ ಅರವತ್ತೈದು ಬತ್ತಿಯ ದೀಪಾರಾಧನೆ, ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಮೊದಲು ಬೆಟ್ಟದ ನೆಲ್ಲಿಕಾಯಿ ದೀಪನ ಹೇಗ್ ಮಾಡೋದು ತಿಳಿಸ್ಕೊಡಿ ಅಂತ ವಿವರ್ಸ್ ಒಬ್ರು ಕೇಳಿದ್ರು. ಹಾಗಾಗಿ ಈ ಒಂದು ದೀಪನ ಹೇಗ್ ಮಾಡೋದು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ, ನೋಡ್ಕೊಂಡ್ ಬನ್ನಿ. ಇದೇ ವಿಡಿಯೋದಲ್ಲಿ ಮುನ್ನೂರ ಅರವತ್ತೈದು ಬತ್ತಿಯ ದೀಪಾರಾಧನೆ ಹೇಗ್ ಮಾಡ್ಬೇಕು, ಅದರ ಮಹತ್ವ ಏನು, ಹಾಗೆ ಆ ದೀಪವನ್ನ ಹಚ್ಚುವಂತ ವಿಧಾನ, ಯಾವ ಸಮಯದಲ್ಲಿ ಯಾವ್ಯಾವ ದಿನಗಳಲ್ಲಿ ಈ ಒಂದು ಕಾರ್ತಿಕ ಮಾಸದಲ್ಲಿ ಈ ದೀಪಾರಾಧನೆಯನ್ನ ಮಾಡ್ಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ನನಗೆ ಇನ್ನೂ ಕೂಡ ತುಳಸಿ ಹಬ್ಬದ ದಿನ, ಹುಣ್ಣಿಮೆ ದಿನ, ಹಾಗೆ ಕಾರ್ತಿಕ ಸೋಮವಾರದಲ್ಲಿ ಈ ದೀಪ ಹಚ್ಚೋದಿಕ್ ಬೇಕು ಅಂತ ಹೇಳಿ ನೆಲ್ಲಿಕಾಯನ್ನ ಜಾಸ್ತಿನೇ ತಗೊಂಡಿದ್ದೀನಿ. ಹಾಗಾಗಿ ನಿಮ್ಗೆ ಎರಡು ದೀಪನ ಹಚ್ಚಿ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ದಪ್ಪದಾಗಿ ಗುಂಡುಗಿರುವಂತ ನೆಲ್ಲಿಕಾಯನ್ನ ಹಾರಿಸಿ ತಗೋಬೇಕು. ಹಾಗೆ ನಾವು ಪ್ಲೇಟ್ ಮೇಲೆ ಇಟ್ಟಾಗ ಅದು ಸರಿಯಾಗಿ ಕೂತ್ಕೋಬೇಕು. ಆ ತರ ನೆಲ್ಲಿಕಾಯಿಗಳನ್ನ ತಗೊಳ್ಳುವಾಗ್ಲೇನೆ ನೀಟಾಗಿ ಆರಿಸಿ ನಾವು ತಗೋಬೇಕಾಗತ್ತೆ. ಮೊದಲು ಚೆನ್ನಾಗಿ ತೊಳ್ಕೋಬೇಕು. ಆಮೇಲೆ ಮೇಲ್ಭಾಗನ ಸ್ವಲ್ಪ ಮಾತ್ರ ಕಟ್ ಮಾಡಿದ್ರೆ ಸಾಕಾಗತ್ತೆ. ಯಾಕಂದ್ರೆ ನೆಲ್ಲಿಕಾಯಿ ದೀಪನ ನಾವು ನಿಂಬೆ ಹಣ್ಣಿನ ದೀಪ ಹಚ್ಚೋ ರೀತಿ ಹಚ್ಚೋದಿಕ್ಕಾಗಲ್ಲ, ಇದನ್ನ ಅದರಷ್ಟು ಆಳ ಮಾಡೋದಿಕ್ಕಾಗಲ್ಲ. ಯಾಕಂದ್ರೆ ಮಧ್ಯದಲ್ಲಿ ಬೀಜ ಬೇರೆ ಇರುತ್ತೆ. ಹಾಗಾಗಿ ಮೇಲ್ಭಾಗನ ಮಾತ್ರ ಸ್ವಲ್ಪ ಕಟ್ ಮಾಡ್ಕೊಂಡು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾತ್ರ ಒಳಗಡೆ ಒಂದ್ ಸ್ವಲ್ಪ ಅದನ್ನ ಕೊರೆದ್ರೆ ಸಾಕಾಗತ್ತೆ. ನಾವು ಹಚ್ಚುವಂತ ತುಪ್ಪದ ಬತ್ತಿ ಒಳಗಡೆ ಸರಿಯಾಗಿ ಕೂತ್ಕೋಬೇಕು, ಆ ರೀತಿ ಮಾಡ್ಕೋಬೇಕು. ಆನಂತರ ಆ ನೆಲ್ಲಿಕಾಯಿಗೆ ಅರಿಶಿನ ಕುಂಕುಮ ಹಚ್ಬೇಕು. ಪೂಜೆಗೆ ಅಂತ ಸಪ್ರೇಟ್ ಆಗಿ ಇಟ್ಕೊಂಡಿರುವಂತ ಈ ರೀತಿ ಹಿತ್ತಾಳೆ ಪ್ಲೇಟ್ ಅನ್ನ ಉಪಯೋಗಿಸಬಹುದು ದೀಪ ಹಚ್ಚೋದಕ್ಕೆ, ಅಥವಾ ಅಡಿಕೆ ತಟ್ಟೆ ಕೂಡ ಉಪಯೋಗಿಸಬಹುದು. ನೆಲ್ಲಿಕಾಯಿ ದೀಪ ಹಚ್ಚುವಾಗ ಕೆಳಗಡೆ ಅಕ್ಕಿಯನ್ನ ಹಾಕ್ಬೇಕು ಅಂತ ಏನಿಲ್ಲ. ನಾವ್ ಈ ರೀತಿ ಹೂಗಳನ್ನ ಹಾಕಿ ಅದ್ರ ಮೇಲೆ ಎರಡು ದೀಪಗಳನ್ನ ಇಡಬಹುದು. ಅಂದ್ರೆ ಎರಡು ನೆಲ್ಲಿಕಾಯನ್ನ ಇಟ್ಕೋಬೇಕು. ನೋಡಿ, ತುಪ್ಪದ ಬತ್ತಿ ಕೂಡ ಅಷ್ಟೇನೆ, ಇದು ಸ್ವಲ್ಪ ದಪ್ಪದಾಗಿರುವಂತ ತುಪ್ಪದ ಬತ್ತಿ. ನಾನು ಅದಕ್ಕೋಸ್ಕರ ಒಂದೊಂದೇ ಬತ್ತಿನ ಇಡ್ತಾ ಇದ್ದೀನಿ. ಇನ್ನೂ ಕೆಲವು ಹೂ ಬತ್ತಿ ಅಂತ ಸಿಗುತ್ತೆ, ತುಂಬಾ ಸಣ್ಣಗಿರುತ್ತೆ. ಅಂತ ಬತ್ತಿಗಳನ್ನ ಎರಡೆರಡು ಬತ್ತಿ ಇಡ್ಬೇಕಾಗತ್ತೆ. ತುಂಬಾ ಜನ ಇದ್ರಲ್ಲೂ ಕೂಡ ಕನ್ಫ್ಯೂಸ್ ಮಾಡ್ಕೋತಾರೆ, ಯಾಕಂದ್ರೆ ವಿಡಿಯೋದಲ್ಲಿ ತೋರಿಸುವಾಗ ಒಂದೊಂದೇ ಬತ್ತಿನ ಇಟ್ಟಿದ್ದೀರಲ್ಲ ಅಂತ ಕೇಳ್ತೀರಾ, ಹಾಗಾಗಿ ಹೇಳ್ತಾ ಇದ್ದೀನಿ. ಈ ತುಪ್ಪದ ಬತ್ತಿಗಳು ಸ್ವಲ್ಪ ದಪ್ಪ ಇರೋದ್ರಿಂದ ನಾನು ಒಂದೊಂದೇ ಬತ್ತಿಗಳನ್ನ ಇಡ್ತಾ ಇದ್ದೀನಿ. ಹೂ ಬತ್ತಿ ತಗೊಂಡ್ರೆ ಎರಡೆರಡು ಬತ್ತಿಗಳನ್ನ ಇಡ್ಬೇಕಾಗತ್ತೆ, ಅದು ತುಂಬಾ ಬೇಗನೆ ಉರಿದೋಗ್ಬಿಡತ್ತೆ. ಇದು ಸ್ವಲ್ಪ ಹೊತ್ತು ಉರಿತಾ ಇರತ್ತೆ. ಹಾಗಾಗಿ ನಾನು ಈ ತರ ಬತ್ತಿಗಳನ್ನ ತಗೊಂಡಿದ್ದೀನಿ. ಈಗಾಗ್ಲೇ ನಾನು ಪೌರ್ಣಮಿ ದಿನ ಕೂಡ ಬೆಲ್ಲ ದೀಪಾರಾಧನೆ ಮಾಡ್ತಾ ಇರೋದ್ರಿಂದ ನನಗೆ ಅದಕ್ಕೂ ಕೂಡ ಉಪಯೋಗ ಆಗುತ್ತೆ ಅಂತ ಹೇಳಿ ಸ್ವಲ್ಪ ದಪ್ಪ ಇರುವಂತ ತುಪ್ಪದ ಬತ್ತಿಗಳನ್ನ ತಗೊಂಡಿದ್ದೀನಿ. ಮನೆಯಲ್ಲೇ ಕೆನೆ, ಹಾಲಿನ ಕೆನೆಯನ್ನ ತೆಗೆದಿಟ್ಟು ತುಪ್ಪ ಮಾಡ್ಕೊಳ್ತೀನಿ. ಅದೇ ತುಪ್ಪ ನಾನು ದೀಪ ಹಚ್ಚೋದಕ್ಕೆ ಮತ್ತೆ ಈ ರೀತಿ ದೀಪಾರಾಧನೆಗಳನ್ನ ಮಾಡೋದಕ್ಕೆ ಉಪಯೋಗಿಸ್ಕೊಳ್ತೀನಿ. ಮತ್ತೆ ದೇವರ ಅಭಿಷೇಕಕ್ಕೂ ಕೂಡ ಆ ತುಪ್ಪನೇ ನಾನು ಉಪಯೋಗಿಸ್ಕೊಳ್ತಾ ಇರ್ತೀನಿ. ಯಾವ ಹೂವಿರುತ್ತೋ ಅದೇ ಹೂವಿಂದ ಅಲಂಕಾರ ಮಾಡಬಹುದು. ಎರಡೂ ನೆಲ್ಲಿಕಾಯಿ ಮುಂದೆ ಒಂದೊಂದು ಹೂವಿಟ್ರೆ ಸಾಕು. ಅಲಂಕಾರ ಅನ್ನೋದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು, ಹೀಗೆ ಅಲಂಕಾರ ಮಾಡ್ಬೇಕು ಅಂತ ಏನಿಲ್ಲ. ಆ ನಂತರ ಊದ್ಬತ್ತಿಯಿಂದ ದೀಪಗಳನ್ನ ಹಚ್ಕೊಂಡು ಕೈಯಲ್ಲಿ ಆ ಪ್ಲೇಟನ್ನ ಇಟ್ಕೊಂಡು ದೇವರಿಗೆ ಆರತಿ ಮಾಡ್ಬೇಕು. ಮೊದಲು ದೇವರ ಮನೆಯಲ್ಲಿ ಆ, ದೀಪಗಳನ್ನ ಹಚ್ ದೇವರಿಗೆ ಆರತಿ ಮಾಡಿ ಆಮೇಲೆ ಹೊರಗಡೆ ಹೋಗಿ ತುಳಸಿ ಗಿಡಕ್ಕೂ ಕೂಡ ಆರತಿಯನ್ನ ಮಾಡಿ, ಬೇಕಿದ್ರೆ ತುಳಸಿ ಗಿಡದ ಮುಂದೆ ಕೂಡ ದೀಪನ ಅಲ್ಲೇ ಇಡಬಹುದು, ಅಥವಾ ದೇವ್ರ ಮನೆ ಒಳಗಡೆ ಮತ್ತೆ ಆ, ಈ ನೆಲ್ಲಿಕಾಯಿ ದೀಪಗಳನ್ನ ತಗೊಂಡ್ ಬಂದು ಇಡಬಹುದು. ಸ್ವಲ್ಪ ಹೊತ್ತು ಉರಿಯುತ್ತೆ, ಆ ನಂತರ ತಂತಾನೆ ಶಾಂತವಾಗ್ಬಿಡತ್ತೆ. ಆದಷ್ಟು ಇಂಥ ದೀಪಾರಾಧನೆಯನ್ನ ಸಂಜೆ ಹೊತ್ತು ಮಾಡೋದು ತುಂಬಾ ಒಳ್ಳೇದು. ಕೆಲವ್ರು ಏನಾದ್ರೂ ಸಾಧ್ಯ ಆಗಲ್ಲ ಅಂದ್ರೆ ಬೆಳಗ್ಗೆ ಹೊತ್ತು ಕೂಡ ಮಾಡ್ಕೋಬಹುದು. ಹಾಗೆ ಮಾರನೇ ದಿನ ನೀವು ಯಾವ ದಿನ ದೀಪ ಹಚ್ಚಿರ್ತೀರೋ ಆ ದಿನ ಬಿಟ್ಟು ಮಾರನೇ ದಿನ ಅದ್ರ ಮೇಲಿರುವಂತ ಬತ್ತಿನ ತೆಗೆದು ಹೊರಗಡೆ ಹಾಕ್ಬಿಡಿ. ಆ ನೆಲ್ಲಿಕಾಯನ್ನ ನೀವು ತೊಳೆದ್ಬಿಟ್ಟು ಮಕ್ಕಳಿಗೆ ತಿನ್ನೋದಕ್ಕಾದ್ರೂ ಕೊಡಬಹುದು, ಜ್ಯೂಸ್ ಮಾಡ್ಕೊಂಡು ಕುಡಿಬಹುದು, ಅಥವಾ ನಿಮ್ಮ ಅಡಿಗೆಗಳಿಗೆ ಉಪಯೋಗಿಸ್ಕೊಳ್ಬಹುದು. ಮನೇಲಿ ಯಾರು ತಿನ್ನೋದಿಲ್ಲ ಅಂತಂದ್ರೆ ಸಣ್ಣದಾಗಿ ಕಟ್ ಮಾಡ್ಬಿಟ್ಟು ಗಿಡಗಳಿಗೆ ಹಾಕ್ಬಿಡಿ. ನಿಮ್ಮ ಮನೇಲಿ ಯಾವ್ಯಾವ ಗಿಡ ಇಟ್ಕೊಂಡಿರ್ತೀರೋ ಆ ಗಿಡದಲ್ಲಿ ಸ್ವಲ್ಪ ಮಣ್ಣನ್ನ ಈಗ ತೆಗೆದ್ಬಿಟ್ಟು ಅದ್ರೊಳಗಡೆ ಹಾಕ್ಬಿಡಿ. ತುಂಬಾ ಜನ ಈಗಾಗ್ಲೇ ಮಾಡ್ತಾ ಇರ್ತೀರಾ, ಇನ್ನೂ ಯಾರಾದ್ರೂ ಮಾಡಿಲ್ಲ ಅಂದ್ರೆ ತುಳಸಿ ಹಬ್ಬದ ದಿನ ನಿಮ್ ಮನೇಲಿ ತುಳಸಿ ಹಬ್ಬನ ಯಾವ ದಿನ ಮಾಡ್ತೀರೋ ಆ ದಿನ ಕೂಡ ತಪ್ಪದೇ ಬೆಟ್ಟದ ನೆಲ್ಲಿಕಾಯಿ ದೀಪ ಹಚ್ಚಿ, ಹಾಗೇನೆ ಹುಣ್ಣಿಮೆ ದಿನ ಕೂಡ ಹಚ್ಬೇಕು, ಮತ್ತೆ ಕಾರ್ತಿಕ ಸೋಮವಾರ ದಿನಗಳಲ್ಲಿ ಕೂಡ ಹಚ್ಬೇಕು. ತುಂಬಾನೇ ಒಳ್ಳೇದು. ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ತುಂಬಾ ಬೇಗನೆ ನಿವಾರಣೆ ಆಗ್ಬಿಡತ್ತೆ. ಬನ್ನಿ ಈಗ ಮುನ್ನೂರ ಅರವತ್ತೈದು ಬತ್ತಿ ದೀಪನ ಹೇಗ್ ಹಚ್ಬೇಕು, ಯಾವ್ಯಾವ ದಿನ ಹಚ್ಬೇಕು, ಮತ್ತೆ ಇದರ ಮಹತ್ವ ಏನು, ಯಾವ ರೀತಿ ಹಚ್ಬೇಕು ಅದನ್ನ ತಿಳಿಸ್ಕೊಡ್ತೀನಿ. ನಾನು ಯಾವಾಗ್ಲೂ ಅಷ್ಟೇ ಮುತ್ತುಗದ ಎಲೆ ಮೇಲೇನೆ ಈ ದೀಪಾರಾಧನೆಯನ್ನ ಮಾಡೋದು. ಇದು ಆ, ಸ್ವಲ್ಪ ಎಲೆ ದೊಡ್ಡದಾಗೆ ಇತ್ತು, ನಾನ್ ಮನೇಲಿ ತಂದಿಟ್ಕೊಂಡಿರ್ತೀನಿ. ಈ ಎಲೆನ ಒಂದೊಂದೇ ಎಲೆ ಅಂದ್ರೆ ಸಿಂಗಲ್ ಎಲೆನ ಬಿಡಿಸ್ಕೊಂಡು ಪ್ರತಿ ಹುಣ್ಣಿಮೆಗೂ ನಾನು ಬೆಲ್ಲದ ದೀಪಾರಾಧನೆ ಮಾಡ್ತಾ ಇದ್ದೀನಿ. ಹಾಗೆ ಅಷ್ಟಮಿಗೂ ಕೂಡ ಮಾಡ್ತಾ ಇರ್ತೀನಿ. ಅಂದ್ರೆ ಕಾಲಾಷ್ಟಮಿ, ಹುಣ್ಣಿಮೆ ಆದ ನಂತರ ಬರುವಂತ ಅಷ್ಟಮಿ, ಕಾಲಭೈರವೇಶ್ವರ ಮತ್ತೆ ಆಂಜನೇಯ ಸ್ವಾಮಿಗೆ ಸಂಕಲ್ಪ ಮಾಡ್ಕೊಂಡು ನಾನು ಹುಣ್ಣಿಮೆ ದಿನ ಆಂಜನೇಯ ಸ್ವಾಮಿಗೆ ಹಚ್ತಾ ಇದ್ದೀನಿ. ಹಾಗೆ ಆ, ಅಷ್ಟಮಿ ದಿನ ಕಾಲಭೈರವೇಶ್ವರನಿಗೆ ಮನೆಯಲ್ಲೇ ಹಚ್ತಾ ಇದ್ದೀನಿ. ಸಣ್ಣ ಬೆಲ್ಲದಚ್ಚು ಅದನ್ನು ಕೂಡ ಹಿಂದಿನ ವಿಡಿಯೋಗಳಲ್ಲಿ ಸಾಕಷ್ಟು ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಒಂದ್ ಸೈಡಲ್ಲಿ ನಾನು ಎಲೆನ ಬಿಡಿಸ್ಕೊಂಡಿದ್ದೀನಿ. ಈ ಮುತ್ತುಗದ ಎಲೆ ಮೇಲೆ ಸ್ವಲ್ಪ ಅಕ್ಕಿ ಹಾಕಿ ಎರಡು ಬೆಲ್ಲದ ಚಿಟ್ಟು ನಾನು ಮನೇಲಿ ದೀಪ ಹಚ್ಕೋತಾ ಇರ್ತೀನಿ. ಇವತ್ತು ನಾನು ಗ್ರಂಥಿಗೆ ಅಂಗಡಿಲಿ ತುಂಬಾನೇ ಹುಡುಕದೆ, ಎಲ್ಲೂ ಕೂಡ ಮುತ್ತುಗದ ಎಲೆ ಸಿಗ್ಲೇ ಇಲ್ಲ. ಹಾಗಾಗಿ ಮನೇಲಿರೋ ಎಲೆನಲ್ಲೇ ತೋರ್ಸೋಣ ಅಂತ ಹೇಳಿ ಇದೇ ಎಲೆನ ನಿಮ್ಗೆ ತೋರಿಸ್ತಾ ಇದ್ದೀನಿ. ಹಾ, ಏನಪ್ಪಾ ಇದು ಅರ್ಧ ಎಲೆ ಇಟ್ಕೊಂಡು ದೀಪ ಹಚ್ಚಿ ತೋರಿಸ್ತಾ ಇದ್ದೀರಾ ಅಂತ ಮಾತ್ರ ಅನ್ಕೊಳಕ್ ಹೋಗ್ಬೇಡಿ. ನಾನು ಈ ಎಲೆನಲ್ಲಿ ದೀಪ ಹಚ್ಚೋದಿಲ್ಲ, ನಿಮಗ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದೇ ತರ ಇರುವಂತ ದೊಡ್ಡ ಎಲೆ ತಗೊಂಡು ನಾನು ದೀಪ ಹಚ್ತೀನಿ. ಆದ್ರೆ ಈ ಎಲೆ ಮೇಲೆ ದೀಪ ಹಚ್ಚಿದ್ರೆ ನಾವು ಕೈಯಲ್ಲಿ ಇಟ್ಕೊಂಡು ಆರತಿ ಮಾಡೋದಿಕ್ಕಾಗಲ್ಲ, ನೆಲದ ಮೇಲೆ ಒಂದ್ ಕಡೆ ಇಟ್ಟು ದೀಪ ಹಚ್ಬೇಕಾಗತ್ತೆ. ಹಾಗಾಗಿ ದೇವಸ್ಥಾನಕ್ಕೆ ಹೋಗುವಾಗ ನೋಡಿ ಈ ರೀತಿ ನೀವು ಒಂದು ಚಿಕ್ಕದು ತೀರ್ಥದ ಬಾಟ್ಲುಗಳನ್ನ ಮನೇಲಿ ಯಾವಾಗ್ಲೂ ಇಟ್ಕೊಂಡಿರಿ. ಅದ್ರಲ್ಲಿ ಒಂದ್ ಸ್ವಲ್ಪ ನೀರ್ ತಗೊಂಡ್ ಹೋಗಿ. ಮನೆಯಿಂದ ಹೋಗುವಾಗ ಸ್ವಲ್ಪ ನೀರ್ ತಗೊಳ್ಳಿ. ದೊಡ್ಡ ದೀಪ, ಎಲೆ, ನಿಮಗೆ ಮುತುಗದ ಎಲೆ ಸಿಗ್ಲಿಲ್ಲ ಅಂದ್ರೆ ಅಡಕೆ ಆ, ತಟ್ಟೆ ಮೇಲೂ ಕೂಡ ದೀಪ ಹಚ್ಬೋದು. ಅದನ್ ಬೇಕಾದ್ರೆ ನೀವು ಕೈಯಲ್ಲಿ ಇಟ್ಕೊಂಡು ಆರತಿ ಕೂಡ ಮಾಡಬಹುದು. ನೀವು ಎಲ್ಲಿ ದೀಪ ಹಚ್ತೀರೋ ಅಲ್ಲಿ ಒಂದ್ ಸ್ವಲ್ಪ ಉಗುರು ನೀರನ್ನ ಚಿಮುಕಿಸ್ಬೇಕು. ಉಗುರು ನೀರು ಅಂದ್ರೆ ಸ್ವಲ್ಪ ಕೈಗೆ ಒಂದ್ ಸ್ವಲ್ಪ ದೇವಸ್ಥಾನದಲ್ಲಿ ತೀರ್ಥ ಕೊಡ್ತಾರಲ್ಲ ಆ ತರ ಸ್ವಲ್ಪ ನೀರನ್ನ ತಗೊಂಡು ಆ ಜಾಗದಲ್ಲಿ ಸ್ವಲ್ಪ ಪ್ರೋಕ್ಷಣೆ ಮಾಡಿ ಚಿಕ್ಕದಾಗಿ ಒಂದ್ ರಂಗೋಲಿ ಹಾಕಿ ಅದ್ರ ಮೇಲೆ ಒಂದ್ ಸ್ವಲ್ಪ ಅರಿಶಿನ ಕುಂಕುಮನ ಹಾಕ್ಬೇಕು. ಅದಾದ್ಮೇಲೆ ಮುತ್ತುಗದ ಎಲೆ ಅಥವಾ ಅಡಕೆ ತಟ್ಟೆನ ಅದ್ರ ಮೇಲೆ ಇಟ್ಟು ಆ ಎಲೆ ಅಥವಾ ತಟ್ಟೆಗೂ ಕೂಡ ಒಂದ್ ನಾಲ್ಕು ಕಡೆನೂ ಅರಿಶಿನ ಕುಂಕುಮನ ಹಚ್ಚಬೇಕು. ಹಚ್ಚಾದ್ಮೇಲೆ ಅದ್ರ ಮೇಲೆ ಅಕ್ಕಿಯನ್ನ ಹಾಕ್ಬೇಕು. ಅಕ್ಕಿ ಕೂಡ ಅಷ್ಟೇ, ಒಂದ್ ಸ್ವಲ್ಪ ನೀವು ಮನೆಯಿಂದ ಅಳತೆ ಮಾಡಿ ತಗೊಂಡ್ ಹೋಗಿ, ಅದು ನಿಮ್ಮಿಷ್ಟ, ಅರ್ಧ ಕೆಜಿ ಅಥವಾ ಒಂದ್ ಕೆಜಿ ಆ ರೀತಿ ತಗೊಂಡ್ ಹೋಗ್ಬೋದು. ಅಕ್ಕಿನ ಅದ್ರ ಮೇಲೆ ಹಾಕಿ ಅದ್ರ ಮೇಲೆ ಓಂಕಾರನ ಬರಿಬೇಕು. ಅದಕ್ಕೂ ಕೂಡ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲಾನು ಹಾಕಿ ಬಿಲ್ವ ಪತ್ರೆನ ಇಟ್ಟು ಅದ್ರ ಮೇಲೆ ದೀಪನ ಇಡ್ಬೇಕು. ದೀಪ ಆ ಮಧ್ಯದಲ್ಲೇ ಉರಿಯುತ್ತೆ, ಹಾಗಾಗಿ ಈ ಕಡೆ ತಿರುಗಿಸ್ಬೇಕು ಆ ಕಡೆ ತಿರುಗಿಸ್ಬೇಕು ಅಂತ ಏನೂ ಇಲ್ಲ. ನೋಡಿ, ಈ ರೀತಿ ಮುನ್ನೂರ ಅರವತ್ತೈದು ಎಳೆಯ ಬತ್ತಿ ಸಿಗುತ್ತೆ. ಅಥವಾ ನೀವು ಮನೇಲೇ ಮಾಡೋದಾದ್ರೂ ಕೂಡ ಆ ದಾರ ಬರುತ್ತೆ ನೋಡಿ, ಹೂ ಕಟ್ಟೋ ದಾರ, ಅದನ್ನ ಸುತ್ಕೊಂಡು ಮುನ್ನೂರ ಅರವತ್ತೈದು ಎಳೆನ ತಗೊಂಡು ಅದರಿಂದ ಕೂಡ ಬತ್ತಿ ಮಾಡಿ ದೀಪ ಹಚ್ಬೋದು. ಅಥವಾ ನಮ್ಗೆ ಅಂಗಡಿಗಳಲ್ಲೂ ಕೂಡ ಈ ತರ ರೆಡಿ ಇರುವಂತ ಬತ್ತಿ ಸಿಗುತ್ತೆ, ಹಾಗಾಗಿ ಅದನ್ನು ತಗೋಬಹುದು. ಮೊದಲು ದೀಪನೂ ಕೂಡ ಅಷ್ಟೇ ಮನೆಯಲ್ಲೇನೆ ಚೆನ್ನಾಗಿ ತುಳಿದು ಒರೆಸಿ ತಗೊಂಡು ಹೋಗಿ ಅಲ್ಲಿ ಈ ರೀತಿ ಪೂಜೆಗೆ ರೆಡಿ ಮಾಡಿ ಕೂತ್ಕೊಂಡ್ಮೇಲೆ ದೀಪದ ಸುತ್ತ ಅರಿಶಿನ ಕುಂಕುಮ ಹಚ್ಬೇಕು. ಎಳ್ಳೆಣ್ಣೆ ಅಥವಾ ತುಪ್ಪ ಇದೆರಡರಿಂದ ಮಾತ್ರ ಆ ದೀಪನ ಹಚ್ಬೇಕು. ತುಂಬಾನೇ ಒಳ್ಳೇದು. ನೀವು ಶಿವನ ದೇವಸ್ಥಾನ ಅಥವಾ ವೆಂಕಟೇಶ್ವರನ ದೇವಸ್ಥಾನದಲ್ಲಿ ಈ ದೀಪಾರಾಧನೆಯನ್ನ ಮಾಡಬಹುದು. ಶಿವನ ದೇವಸ್ಥಾನದಲ್ಲಿ ಮಾಡೋದಾದ್ರೆ ಕಾರ್ತಿಕ ಸೋಮವಾರದಲ್ಲಿ ಮಾಡಿ, ವೆಂಕಟೇಶ್ವರನ ದೇವಸ್ಥಾನದಲ್ಲಿ ಮಾಡೋದಾದ್ರೆ ಹುಣ್ಣಿಮೆ ದಿನ ಮಾಡಿ. ತುಂಬಾನೇ ಒಳ್ಳೇದು. ಕಾರ್ತಿಕ ಮಾಸದಲ್ಲಿ ನಾವು ವಿಷ್ಣುವನ್ನ ಆರಾಧನೆ ಮಾಡೋದು ತುಂಬಾನೇ ಒಳ್ಳೇದು. ಹಾಗೆ ನೋಡಿ, ಕೆಲವರು ಸಾಮಾನ್ಯವಾಗಿ ಮಾಡೋ ಒಂದು ತಪ್ಪು ಅಂದ್ರೆ, ಈ ರೀತಿ ನಾವು ದೀಪಾರಾಧನೆಯನ್ನ ಮಾಡುವಾಗ ದೀಪ ಹಚ್ತೀವಿ, ದೀಪದ ಮುಂದೆ ಎಲೆ ಅಡಿಕೆ ಬಾಳೆಹಣ್ಣು ಎಲ್ಲನೂ ಕೂಡ ಇಡ್ತೀವಿ, ದೇವ್ರಿಗೆ ನಮಸ್ಕಾರ ಮಾಡ್ತೀವಿ, ಊದ್ಬತ್ತಿನ ಹಚ್ಚಿ ದೀಪಕ್ಕೂ ಕೂಡ ಆ ಊದ್ಬತ್ತಿಯನ್ನ ಬೆಳಗಿ ದೇವ್ರಿಗೂ ಕೂಡ ಊದ್ಬತ್ತಿಯನ್ನ ಬೆಳಗ್ತೀವಿ. ಆಮೇಲೆ ಆ ಊದ್ಬತ್ತಿನ ಬಾಳೆಹಣ್ಣಿಗೆ ಸಿಗಿಸ್ತೀರಾ, ತುಂಬಾನೇ ತಪ್ಪು ಇದು. ಸ್ವಲ್ಪ ಯೋಚನೆ ಮಾಡಿ. ಈ ಊದ್ಬತ್ತಿ ಹಿಂದೆಗಡೆ ಬಣ್ಣ ಹಾಕಿರ್ತಾರಲ್ಲ, ಅದು ಕೆಮಿಕಲ್. ಅದನ್ನ ನಾವು ಬಾಳೆಹಣ್ಣಿನ ಮೇಲೆ ಸಿಗ್ಸಿದ್ರೆ ಅದೆಲ್ಲ ಬಾಳೆಹಣ್ಣಿಗೆ ಸೇರ್ಕೊಳ್ಳುತ್ತೆ. ಅದನ್ನ ಯಾರು ಕೂಡ ತಿನ್ನೋದಿಕ್ಕೆ ಆಗೋದಿಲ್ಲ, ತುಂಬಾ ವೇಸ್ಟ್ ಆಗುತ್ತೆ. ಅಥವಾ ಹಸುಗಳಿಗೆ ಕೊಡ್ತಾರೆ ಅಂತ ಅಂದ್ರೂ ಕೂಡ ಅದಕ್ಕೂ ಕೂಡ ಆರೋಗ್ಯಕ್ಕೆ ಸಮಸ್ಯೆ ಆಗತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಇದಕ್ಕೆ ಉಪಯೋಗಿಸುವಂತ ಈ ಕಲರ್ ಆಗಿರ್ಲಿ, ಆ ಸೆಂಟ್ಗಳಾಗಿರ್ಲಿ, ಅದ್ ಎಷ್ಟೊಂದು ಕೆಮಿಕಲ್ ಇರುತ್ತೆ ಅನ್ನೋದ ನಿಮ್ಗೂ ಕೂಡ ಗೊತ್ತಾಗತ್ತೆ. ಹಾಗಾಗಿ ದಯವಿಟ್ಟು ಇನ್ಮೇಲೆ ಬಾಳೆಹಣ್ಣಿಗೆ ಸಿಗ್ಸಕ್ ಹೋಗ್ಬೇಡಿ. ದೇವಸ್ಥಾನದಲ್ಲಿ ಯಾವ್ದಾದ್ರು ಗಿಡನೋ ಮರನೋ ಇರುತ್ತೆ, ಅಥವಾ ಅವರು ಊದ್ಬತ್ತಿ ಸಿಗ್ಸೋಕೆ ಅಂತಾನೆ ಒಂದು ಗ್ಲಾಸಲ್ಲಿ ಅಕ್ಕಿ ಎಲ್ಲ ಹಾಕಿ ಒಂದ್ ಕಡೆ ಇಟ್ಟಿರ್ತಾರೆ. ಅದನ್ನ ನೋಡ್ಕೊಂಡು ನೀವು ಊದ್ಬತ್ತಿ ಬೆಳಗಾದ್ಮೇಲೆ ಅಲ್ಲಿ ಊದ್ಬತ್ತಿಯನ್ನ ಇಡ್ಬೇಕಾಗತ್ತೆ. ದಯವಿಟ್ಟು ಯಾರು ಬಾಳೆಹಣ್ಣಲ್ಲಿ ಸಿಗ್ಸಕ್ ಹೋಗ್ಬೇಡಿ, ಯಾರಿಗೂ ಉಪಯೋಗ ಆಗೋದಿಲ್ಲ, ಹಣ್ಣು ವೇಸ್ಟ್ ಆಗತ್ತೆ. ಹಸುಗಳಿಗೆ ತಿನ್ಸಿದ್ರು ಕೂಡ ಅದಕ್ಕೂ ಕೂಡ ಆರೋಗ್ಯ ಸಮಸ್ಯೆಗಳು ಬರುತ್ತೆ. ಒಂದು ಎರಡು ತಿಂದ್ರೆ ಪರವಾಗಿಲ್ಲ. ಈ ರೀತಿ ಹಬ್ಬ ಹರಿದಿನಗಳಲ್ಲಿ ತುಂಬಾ ಜನ ದೀಪಾರಾಧನೆ ಮಾಡ್ತಾ ಸಾಕಷ್ಟು ಜನ ಅದೇ ತರಾನೇ ಮಾಡೋದು. ಚೆನ್ನಾಗಿದ್ರೆ ಮನೆಗ್ ತಗೊಂಡ್ ಹೋಗ್ತಾರೆ, ಪುರೋಹಿತರಾಗಿರ್ಬಹುದು ಅಥವಾ ದೇವಸ್ಥಾನಗಳಲ್ಲಿ ಕೆಲಸ ಮಾಡೋರಾಗಿರ್ಬಹುದು. ಅಕ್ಕಿ ಬೆಲ್ಲ ಅದನ್ನೆಲ್ಲ ಸಪ್ರೇಟ್ ಮಾಡ್ಕೋತಾರಲ್ವಾ, ಆಗ ಅವರು ಬಾಳೆಹಣ್ಣುಗಳು ಕೂಡ ತಗೊಂಡ್ ಹೋಗ್ತಾರೆ. ಈ ರೀತಿ ಊದ್ಬತ್ತಿ ಎಲ್ಲ ಸಿಗ್ಸಿದ್ರೆ ಅದು ಯಾರಿಗೂ ಉಪಯೋಗ ಆಗೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಈ ಮಾಹಿತಿ ನಿಮಗೆ ಇಷ್ಟ ಆದ್ರೆ ದಯವಿಟ್ಟು ಇದನ್ನ ಪಾಲಿಸಿ.
ಈಗಾಗ್ಲೇ ಈ ದೀಪಾರಾಧನೆಯನ್ನ ಯಾರೆಲ್ಲ ಮಾಡಿದಿರೋ ಒಳ್ಳೇದೇನೆ. ಇನ್ನು ಯಾರಾದ್ರೂ ಮಾಡಿಲ್ಲ ಅಂತಂದ್ರೆ ಇದೇ ಹುಣ್ಣಿಮೆ ದಿನ ಮಾಡಿ ತುಂಬಾನೇ ಒಳ್ಳೇದು. ಅಂದ್ರೆ ಶುಕ್ರವಾರ ಇದೆ ಹುಣ್ಣಿಮೆ, ಆ ದಿನ ಬೇಕಾದ್ರೆ ನೀವು ವಿಷ್ಣುವಿನ ದೇವಸ್ಥಾನದಲ್ಲಿ ಈ ದೀಪಾರಾಧನೆಯನ್ನ ಮಾಡಬಹುದು ಅಥವಾ ಶಿವನ ದೇವಸ್ಥಾನದಲ್ಲೂ ಕೂಡ ಮಾಡಬಹುದು. ಇನ್ನು ಯಾರಾದ್ರೂ ಮಾಡಿಲ್ಲ ಅಂದ್ರೆ ಕಾರ್ತಿಕ ಸೋಮವಾರ, ಇನ್ನೆರಡು ಸೋಮವಾರ ಇರುತ್ತೆ, ಆ ದಿನ ದೀಪಾರಾಧನೆಯನ್ನ ಮಾಡಬಹುದು. ಈ ಒಂದು ದೀಪಾರಾಧನೆ ಯಾಕೆ ಮಾಡ್ಬೇಕು ಅಂದ್ರೆ ವರ್ಷ ಪೂರ್ತಿ ಮನೆಯಲ್ಲಿ ಒಂದು ದಿನನೂ ತಪ್ಪಿಸ್ದಾಗೆ ನಾವು ದೀಪ ಹಚ್ಚೋದಕ್ಕೆ ಸಾಧ್ಯ ಆಗೋದಿಲ್ಲ. ನಾನಾ ಕಾರಣಗಳಿಂದ ಮಿಸ್ ಆಗ್ತಾನೆ ಇರುತ್ತೆ. ಅದರಿಂದ ಬರುವಂತ ದೋಷದ ನಿವಾರಣೆಗೋಸ್ಕರ ಮುನ್ನೂರ ಅರವತ್ತೈದು ಬತ್ತಿ ಇರುವಂತ ದೀಪಾರಾಧನೆ ಮಾಡ್ಬೇಕು. ಅದರಲ್ಲೂ ಈ ರೀತಿ ಕಾರ್ತಿಕ ಮಾಸದಲ್ಲಿ ಈ ದೀಪ ಹಚ್ಚೋದ್ರಿಂದ ನಮಗೆ ಶಿವ ಮತ್ತು ವಿಷ್ಣುವಿನ ಸಂಪೂರ್ಣ ಆಶೀರ್ವಾದ ಸಿಗುತ್ತೆ. ದಾಂಪತ್ಯ ಜೀವನ ಚೆನ್ನಾಗಿರ್ಬೇಕು ಅಂದ್ರೆ ಶಿವಪಾರ್ವತಿಯ ಅನುಗ್ರಹ ಇರ್ಲೇಬೇಕು. ಮನೆಯಲ್ಲಿ ಸಂಪತ್ತು ಸಮೃದ್ಧಿ ಹೆಚ್ಚಾಗಿರ್ಬೇಕು ಅಂದ್ರೆ ಲಕ್ಷ್ಮೀ ನಾರಾಯಣರ ಆಶೀರ್ವಾದ ಇರ್ಬೇಕು. ಹಾಗಾಗಿನೇ ಕಾರ್ತಿಕ ಮಾಸದಲ್ಲಿ ವಿಷ್ಣು ಮತ್ತೆ ಶಿವನನ್ನ ದೀಪಾರಾಧನೆ ಮಾಡೋ ಮುಖಾಂತರ ನಾವು ಆರಾಧನೆ ಮಾಡ್ಬೇಕು. ಕಾರ್ತಿಕ ಹುಣ್ಣಿಮೆ ತುಂಬಾನೇ ಶ್ರೇಷ್ಠವಾದದ್ದು. ಆ ದಿನ ಬೆಳಗ್ಗೆ ಹರಳಿ ಮರದ ಹತ್ರ ಎರಡು ಬೆಟ್ಟದ ನಲ್ಲಿಕಾಯಿ ದೀಪ ಹಚ್ಬೇಕು. ಅದ್ರ ಬಗ್ಗೆ ಕೂಡ ವಿಡಿಯೋ ಹಾಕಿದೀನಿ. ಇನ್ನು ಯಾರಾದ್ರೂ ನೋಡಿಲ್ಲ ಅಂದ್ರೆ ದಯವಿಟ್ಟು ನೋಡಿ, ತಿಳ್ಕೊಳ್ಳಿ. ತಪ್ಪದೆ ಇದನ್ನೆಲ್ಲ ಕೂಡ ಮಾಡ್ಕೊಳ್ಳಿ. ಎಲ್ಲ ಸರಳವಾದ ವಿಧಾನನೇ. ಮನೆಯಲ್ಲಿರುವಂತ ಸಮಸ್ಯೆಗಳು ಆದಷ್ಟು ಬೇಗ ಕಡಿಮೆ ಆಗತ್ತೆ. ಮನೆಯಲ್ಲೂ ಕೂಡ ಒಂದು ಒಳ್ಳೆ ಪಾಸಿಟಿವಿಟಿ ಹೆಚ್ಚಾಗತ್ತೆ. ಸಂಜೆಗೆ ಬೇಕಾದ್ರೆ ನೀವು ಶಿವನ ದೇವಸ್ಥಾನ ಅಥವಾ ವಿಷ್ಣುವಿನ ದೇವಸ್ಥಾನದಲ್ಲಿ ಈ ರೀತಿ ಮುನ್ನೂರ ಅರವತ್ತೈದು ಬತ್ತಿಯ ದೀಪಾರಾಧನೆಯನ್ನ ಮಾಡಬಹುದು. ಹುಣ್ಣಿಮೆಗೆ ತುಂಬಾನೇ ಮಹತ್ವ ಇದೆ, ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಹುಣ್ಣಿಮೆ ಪೂಜೆಯ ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?